ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಇಡೀ ವಿಶ್ವ ಕ್ರಿಕೆಟ್ ಅನ್ನ ಸದ್ಯದ ಮಟ್ಟಿಗೆ ಆಳುತ್ತಿರುವ ಆಟಗಾರ ಯಾರಪ್ಪ ಅಂದ್ರೆ ಒಂದು ಸಣ್ಣ ಮಗುನು ಹೇಳುತ್ತೆ, ಅದು virat kohli ಅಂತ ಹೇಳಿ. King of cricket, king Kohli ಅಂತ ಹೇಳಿ ಅವರು ಖ್ಯಾತಿಯನ್ನ ಗಳಿಸಿದ್ದಾರೆ. ಅಷ್ಟು ದಾಖಲೆಗಳನ್ನ ಅವರು ಮಾಡಿದ್ದಾರೆ. ಅವರ ಜೀವನ ಈಗಿದೆಯಲ್ಲ, ಈ ರೀತಿಯಾಗಿರಲಿಲ್ಲ ಈ ಮೊದಲು. ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಬೆಳೆದವರು. ಅವ್ರಿಗೂ ಕೂಡ ಬಹಳಷ್ಟು ಕಷ್ಟ ಗೊತ್ತು. ಆದರೆ ಇವತ್ತು ಅವರು ಒಬ್ಬ ಆಗರ್ಭ ಶ್ರೀಮಂತರಾಗಿ ಬೆಳೆದಿದ್ದಾರೆ. ಅದಕ್ಕೆ ಕ್ರಿಕೆಟ್ ಆಟ ಅವರಿಗೆ ಕೈ ಹಿಡಿತು ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಅವರ ಆ ಒಂದು ಸಾಮರ್ಥ್ಯ ಇದೆಯಲ್ಲ, ಎಲ್ಲರನ್ನೂ ನಿಬ್ಬೆರಗಾಗಿಸುವಂಥ ಒಂದು ಸಾಮರ್ಥ್ಯ ಅದು. ಇದರ ಜೊತೆಗೆ ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಕಾರಣಗಳೇನು ಅನ್ನೋ ಒಂದು ಪ್ರಶ್ನೆ ಇದ್ದೇ ಇದೆ. ಜೊತೆಗೆ ಅವರ ವೈಯಕ್ತಿಕ ಬದುಕು ಕೂಡ ಹಸನಾಗಿದೆ, ಅಷ್ಟು ಅಂದವಾಗಿದೆ, ಚಂದವಾಗಿದೆ. ಹಾಗಾಗಿ ಅವರಿಂದ ಕಲಿಯಬೇಕಾದಂಥ ಪಾಠಗಳು ಬಹಳಷ್ಟಿವೆ ಈಗಿನ ಯುವ ಜನತೆ. ಹಾಗಾದ್ರೆ ಅವರಿಂದ ಕಲಿಯಬೇಕಾದದ್ದು, ತಿಳಿದುಕೊಳ್ಳಬೇಕಾದದ್ದು ಏನೇನು ನೋಡೋಣ ಬನ್ನಿ. ಕ್ರಿಕೆಟ್ ದಂತಕತೆ ಸಚಿನ್ ತೆಂಡೂಲ್ಕರ್ ಅವಧಿಯಲ್ಲಿ ಕ್ರಿಕೆಟ್ ವೃತ್ತಿ ಬದುಕು ಆರಂಭಿಸಿದ virat kohli ಆರಂಭದಲ್ಲಿ ಏರಿಳಿತಗಳನ್ನ, ಟೀಕೆಗಳನ್ನ ಎದುರಿಸಬೇಕಾಯಿತು. ಆದರೆ ಇವತ್ತು ಅತಿ ಹೆಚ್ಚು ಸಂಭಾವನೆ ಪಡೆಯುವ ಕ್ರೀಡಾಪಟುಗಳಲ್ಲಿ ಒಬ್ಬರಾಗಿ ಬೆಳೆದು ನಿಂತಿದ್ದಾರೆ. ಕೆಲ ತಿಂಗಳ ಹಿಂದೆಯಷ್ಟೇ ನಡೆದ ಐಸಿಸಿ T20 ವಿಶ್ವಕಪ್ ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ 76 ರನ್ಗಳನ್ನ ಸಿಡಿಸಿ ಟೀಂ ಇಂಡಿಯಾ ಚಾಂಪಿಯನ್ ಆಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಇನ್ನು ಟ್ರೋಫಿ ಗೆದ್ದ ನಂತರ ಅಂತಾರಾಷ್ಟ್ರೀಯ T20 ಕ್ರಿಕೆಟ್ಗೆ kohli ನಿವೃತ್ತಿ ಘೋಷಣೆ ಮಾಡಿದ್ರು. ಹೀಗಿರುವಾಗ ಪ್ರತಿಯೊಬ್ಬ ಯುವಕರಿಗೂ ರೋಲ್ ಮಾಡೆಲ್ ಆಗಿರುವ virat kohliಯ ಕ್ರಿಕೆಟ್ ಜೀವನದಿಂದ ಕಲಿಯಬಹುದಾದ ಪಾಠಗಳು ಹಲವಾರು. ಮೊದಲಿಗೆ ಜೀವನ ನೀಡುವ ಅವಕಾಶವನ್ನ ಗೌರವಿಸಬೇಕು. 2024ರ T20 ವಿಶ್ವಕಪ್ನಲ್ಲಿ ಭಾರತ ತಂಡ ಟ್ರೋಫಿ ಗೆದ್ದ ನಂತರ virat kohli ಯಾರು ಅವಕಾಶಕ್ಕೆ ಬೆಲೆ ಕೊಡುತ್ತಾರೋ ಅವರು ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ. ಐಪಿಎಲ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಿಗೆ ನೀಡಲಾಗುವ ಆರೆಂಜ್ ಕ್ಯಾಪ್ ಅನ್ನ kohli ಗೆದ್ದಿದ್ದರು. ಐಪಿಎಲ್ನಲ್ಲಿ ಅಬ್ಬರದ ಫಾರ್ಮ್ನಲ್ಲಿದ್ದ kohli T20 ವಿಶ್ವಕಪ್ನಲ್ಲಿ ನಿರಾಸೆ ಅನುಭವಿಸಿದ್ರು. ಆದರೆ ಫೈನಲ್ ಪಂದ್ಯದಲ್ಲಿ ಭಾರತದ ಗೆಲುವಿನಲ್ಲಿ kohli ಸಿಡಿಸಿದ 76 ರನ್ಗಳು ಪ್ರಮುಖ ಪಾತ್ರ ವಹಿಸಿದ್ವು. ಈ ಟೂರ್ನಿಯಲ್ಲಿ kohli ಒಟ್ಟು 156 ರನ್ ಗಳಿಸಿದ್ರು. ದೇವರ ಯೋಜನೆ. ಪ್ರತಿಯೊಬ್ಬರಿಗೂ ದೇವರು ಒಂದೊಂದು ರೀತಿಯ ಯೋಜನೆ ಹಾಕಿಕೊಂಡಿರುತ್ತಾನೆ. ದೇವರ ಯೋಜನೆಯನ್ನ ನಂಬಬೇಕು. kohliಯ ಕ್ರಿಕೆಟ್ ಜೀವನ ಸಾಧನೆಗಳಿಂದ ತುಂಬಿದೆ. 2008ರ ಅಂಡರ್-19 ವಿಶ್ವಕಪ್ನಲ್ಲಿ ಭಾರತ ತಂಡವನ್ನ ಗೆಲುವಿನತ್ತ ಮುನ್ನಡೆಸಿ ಎಲ್ಲರ ಗಮನ ಸೆಳೆದರು. 2011ರ ವಿಶ್ವಕಪ್ನಲ್ಲಿ ಸಚಿನ್ ಮತ್ತು ಯುವರಾಜ್ ಸಿಂಗ್ ಜೊತೆ ಸೇರಿ ಭಾರತದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. 2011ರ ಏಕದಿನ ವಿಶ್ವಕಪ್ ಟೂರ್ನಿಯ ಉದ್ಘಾಟನಾ ಪಂದ್ಯದಲ್ಲೇ virat kohli ಶತಕ ಸಿಡಿಸುವ ಮುಖೇನ ತಾವಾಡಿದ ಮೊದಲ ವಿಶ್ವಕಪ್ ಟೂರ್ನಿಯ ಮೊದಲ ಪಂದ್ಯದಲ್ಲಿ ಶತಕ ಸಿಡಿಸಿ ಸ್ಮರಣೀಯವಾಗಿಸಿಕೊಂಡಿದ್ದರು. ಇಷ್ಟೇ ಅಲ್ಲ, 2013ರಲ್ಲಿ ಧೋನಿ ನಾಯಕತ್ವದ ಚಾಂಪಿಯನ್ಸ್ ಟ್ರೋಫಿ ಗೆಲುವಿನಲ್ಲೂ virat kohli ಪ್ರಮುಖ ಪಾತ್ರ ವಹಿಸಿದ್ರು. T20 ವಿಶ್ವಕಪ್ನಲ್ಲಿ 2 ಬಾರಿ ಸರಣಿ ಶ್ರೇಷ್ಠ ಪ್ರಶಸ್ತಿ ಗೆದ್ದಿದ್ರು. ಏಕದಿನ ವಿಶ್ವಕಪ್ನಲ್ಲಿ ಒಮ್ಮೆ ಸರಣಿ ಶ್ರೇಷ್ಠ ಪ್ರಶಸ್ತಿ ಗೆದ್ದಿದ್ದಾರೆ. ಶ್ರಮ ಪಟ್ಟು ಮುಂದೆ ಬರಬೇಕು. ಪ್ರತಿ ಬಾರಿ ನಾನು ಕಳಪೆ ಫಾರ್ಮ್ಗೆ ಸಿಲುಕಿದಾಗ ನಾನು ಇನ್ನಷ್ಟು ಶ್ರಮಪಟ್ಟು ಮತ್ತೆ ಮೇಲೆ ಬರುತ್ತೇನೆ ಅಂತ ಆನ್ಲೈನ್ ಸಂದರ್ಶನವೊಂದರಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಕೊರೋನಾ ಸಮಯದಲ್ಲಿ kohli ಕಠಿಣ ಪರಿಸ್ಥಿತಿ ಎದುರಿಸಿದ್ರು. ಆ ಸಮಯದಲ್ಲಿ ಅಂತಾರಾಷ್ಟ್ರೀಯ ಶತಕಕ್ಕಾಗಿ ಸರಿಸುಮಾರು 2 ವರ್ಷ ಕಾದಿದ್ರು. 2022ರ T20 ವಿಶ್ವಕಪ್ನಲ್ಲಿ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ 159 ರನ್ಗಳ ಗುರಿ ಬೆನ್ನಟ್ಟಿದ ಭಾರತ ತಂಡ 31 ರನ್ಗಳಿಗೆ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಆಗ kohli 53 ಎಸೆತಗಳಲ್ಲಿ 6 ಬೌಂಡರಿ 4 ಸಿಕ್ಸರ್ ಬೆಂಬಲದೊಂದಿಗೆ 82 ರನ್ ಗಳಿಸಿ ಭಾರತ ತಂಡಕ್ಕೆ ಸ್ಮರಣೀಯ ಗೆಲುವು ತಂದುಕೊಟ್ಟರು. ರಿಸ್ಕ್ ತೆಗೆದುಕೊಳ್ಬೇಕು. ರಿಸ್ಕ್ ತೆಗೆದುಕೊಳ್ಳದೆ ಏನೂ ಸಾಧ್ಯವಿಲ್ಲ. ಸುರಕ್ಷಿತ ಆಯ್ಕೆ ಎಂಬುದೇ ಇಲ್ಲ. ಜೀವನದಲ್ಲಿ ಯಾವುದು ಸುರಕ್ಷಿತವಲ್ಲ. ಹಾಗಾಗಿ ಜೀವನದಲ್ಲಿ ರಿಸ್ಕ್ ತೆಗೆದುಕೊಳ್ಳುವುದು ಮುಖ್ಯ. ಇದು virat ಹೇಳಿದ ಜೀವನ ಪಾಠ. ಬೆಳಗಾಗುವ ಮುನ್ನ ರಾತ್ರಿ ಕತ್ತಲೆಯಾಗಿರುತ್ತದೆ. ಹೌದು, 2024ರ T20 ವಿಶ್ವಕಪ್ನಲ್ಲಿ virat kohli ಆಡಿದ ಎಲ್ಲಾ ಪಂದ್ಯಗಳಲ್ಲೂ ಕಡಿಮೆ ರನ್ಗಳಿಗೆ ಔಟ್ ಆಗಿದ್ರು. ಇದರಿಂದ ಅವರನ್ನ ತಂಡದಿಂದ ಕೈ ಬಿಡಬೇಕು ಎಂಬ ಟೀಕೆಗಳು ಕೇಳಿ ಬಂದವು. ಆದರೆ ಕೊನೆಯಲ್ಲಿ ದಕ್ಷಿಣ ಆಫ್ರಿಕಾ ಎದುರಿನ ಫೈನಲ್ ಪಂದ್ಯದಲ್ಲಿ ಭಾರತದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅವರ 76 ರನ್ಗಳು ಭಾರತ ತಂಡವನ್ನ ಗೆಲುವಿನತ್ತ ಮುನ್ನಡೆಸಿ ಟ್ರೋಫಿ ಗೆಲ್ಲಲು ಕಾರಣವಾಯಿತು. ವೀಕ್ಷಕರೇ, ನೋಡಿದ್ರಲ್ಲ, ಇದು virat kohli ಅವರಿಂದ ನಾವು ನೀವೆಲ್ಲ ತಿಳಿದುಕೊಳ್ಳಬೇಕಾದಂಥ ಪಾಠಗಳು. ಜೀವನ ಇರೋದು ಒಂದೇ, ಮತ್ತೆ ಜೀವನದಲ್ಲಿ ರಿಸ್ಕ್ ತೆಗೆದುಕೊಳ್ಬೇಕು ಅಂತ kohli ಹೇಳ್ತಾರೆ. ರಿಸ್ಕ್ ತೆಗೆದುಕೊಳ್ಳಲಿಲ್ಲ ಅಂತ ಅಂದ್ರೆ ಇದು ಜೀವನದಲ್ಲಿ ನಾವು ಯಾವತ್ತೂ ಕೂಡ ಮೇಲೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಕೂಡ kohliಯ ವ್ಯಾಖ್ಯಾನ. ಹಾಗಾಗಿ ಇರುವಂಥ ಅಥವಾ ಸಿಕ್ಕಿರುವಂಥ ಅವಕಾಶವನ್ನ ನಾವು ಯಾವ ರೀತಿಯಾಗಿ ಸದುಪಯೋಗ ಪಡಿಸಿಕೊಳ್ತೇವೆ ಅನ್ನೋದು ಕೂಡ ಬಹಳಷ್ಟು ಮುಖ್ಯವಾಗಿರುತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.